ನನ್ನೆಲ್ಲ ಸ್ನೇಹಿತ ಸಹೋದ್ಯೋಗಿಗಳೇ, ಇಷ್ಟು ಹೆಚ್ಚು ಸಂಖ್ಯೆಯಲ್ಲಿ ನೀವೆಲ್ಲರೂ ಸೇರಿರೋದ್ರಿಂದ ನನಗೆ ಗೆಲುವು ಸ್ಪಷ್ಟವಾಗಿದೆ ಅಂಥೇಳಿ ಅನ್ನಿಸ್ತಾ ಇದೆ. ಆದರೂ ಕೂಡ ನನ್ನಲ್ಲಿ ಎರಡು ದ್ವಂದ್ವ ಅದವು. ಒಂದು, ಹೋರಾಟದ ಬಗ್ಗೆ ಮಾತಾಡಬೇಕು ಅಥವಾ ನಮ್ಮ ಸಂಘಟನೆ ಬಗ್ಗೆ ಮಾತಾಡಬೇಕು ಅನ್ನೋದು. ಆತ್ಮೀಯ ಬಂಧುಗಳೇ, ಈ ಜಗತ್ತಿನ ಸುಖವನ್ನ ಅನುಭವಿಸುವವನು ಪರಾಕ್ರಮಶಾಲಿಯೇ ಹೊರತು ಹೇಡಿಯಲ್ಲ ಅಂತ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಪ್ರಾಜ್ಞರಿದ್ದೀರಿ, ಒಳ್ಳೆ ಶಿಕ್ಷಣವನ್ನ ಪಡೆದಿದ್ದೀರಿ. ಅದಕ್ಕೆ ತಮ್ಮ ಬೇಡಿಕೆಗಳು, ತಾವು ಈ ಜಗತ್ತಿನ ಸುಖವನ್ನ ಅನುಭವಿಸುವಂತಹ ಆಶಯವನ್ನ ಇಟ್ಕೊಂಡಿದ್ರೆ ನೀವು ನಮ್ಮ ಗೆಲುವು ಆಗುವವರೆಗೂ, ನಮ್ಮ ಬೇಡಿಕೆ ಈಡೇರುವವರೆಗೂ ಕೂಡ ನನ್ನ ಜೊತೆಗೆ ನೀವು ದಯಮಾಡಿ ಕೈ ಜೋಡಿಸಬೇಕು ಅಂತೇಳಿ ಇದೇ ಸಂಖ್ಯೆಯಲ್ಲಿ, ಈ ಸಂಖ್ಯೆಯನ್ನು ನೋಡಿದ್ರೆ ನನಗೆ ಬಹಳಷ್ಟು ಖುಷಿ ಆಗುತ್ತೆ. ಕಮಿಟ್ಮೆಂಟ್ಸ್ ಇರ್ಬೋದು, ನಿಮ್ಮದೇ ಆದಂತಹ ವೈಯಕ್ತಿಕ ಕಮಿಟ್ಮೆಂಟ್ಸ್ ಇರ್ಬೋದು, ನನ್ನೂ ಅದವು, ಎಲ್ಲರಿಗೆ ಅವರದೇ ಆದಂತಹ ಜವಾಬ್ದಾರಿ ಅದವು, ಒಪ್ಕೊಳ್ಳೋಣ. ಬಟ್ ಒಂದನ್ನ ಪಡ್ಕೋಬೇಕು ಅಂತಂದ್ರೆ ಇನ್ನೊಂದನ್ನ ಬಿಡಲೇಬೇಕು ಅಂತ. ಹಾಗಾಗಿ ಅನಿವಾರ್ಯ. ಆಕ್ಚುಲಿ ಶಿಕ್ಷಕರು ಬೀದಿಗಿಳಿದು ಪ್ರತಿಭಟನೆ ಮಾಡಬಾರದು. ಈ ಆಡಳಿತ ಕಚೇರಿಯಲ್ಲಿರುವ ಎಲ್ಲ ಅಧಿಕಾರಿಗಳನ್ನ ಪ್ರೊಟೆಕ್ಟ್ ಮಾಡಿದಂತಹ ಜವಾಬ್ದಾರಿ ಯಾರ್ದು ಅಂದ್ರೆ ಅದು ನಮ್ಮದು, ಶಿಕ್ಷಕರದು. ಅದು ಅದರ ಅರಿವಿರಬೇಕು. ಒಬ್ಬ ಡಾಕ್ಟರ್ನನ್ನ, ಒಬ್ಬ ಇಂಜಿನಿಯರ್ನನ್ನ, ಒಬ್ಬ ಅಧಿಕಾರಿಯನ್ನ ಸೃಷ್ಟಿ ಮಾಡುವಂತಹ ಒಬ್ಬ ಶಿಕ್ಷಕನನ್ನ ಬೀದಿಗೆ ಇಳಿಸ್ತಾ ಇರೋದು ಇದು ಬಹಳ ಖೇದಕರವಾದಂತಹ ಸಂಗತಿ ಬಂಧುಗಳೇ. ಒಂದು ನೀರು ರಾಜ ಅನಿಸ್ಕೋಬೇಕಂದ್ರೆ ಯುದ್ಧ ಮಾಡೋದು ಕಲಿಬೇಕಂತೆ. ಅದಕ್ಕೆ ನಮಗೆ ಯುದ್ಧನೇ ಗೊತ್ತಿಲ್ಲ ಅಂದ್ರೆ ರಾಜ ಅನಿಸ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ನೀವು ಖಡ್ಗ ಹಿಡಿದು ಯುದ್ಧ ಮಾಡೋದು ಬೇಕಾಗಿಲ್ಲ, ಪೆನ್ನು ಪುಸ್ತಕ ಹಿಡಿದು ಯುದ್ಧ ಮಾಡೋದು ಅನಿವಾರ್ಯ ಆಗೈತಿ. ಈಗ ಸಂಕನೂರವರಿಗೆ ಈಗಾಗಲೇ ನಾನು ಮಾತಾಡಿದ್ದೀನಿ. ನಾಳೆ ನಿಮ್ಮಿಂದ ಮೋಸ ಆಗಿದೆ ನಮಗೆ, ನೀವೇ ಪರಿಹಾರ ಕೊಡ್ಕೋಬೇಕು. 16 ಜನ ಸದಸ್ಯರಿರುವಂತಹ ಆ ಸಭೆಯ ಮೊದಲನೆಯ ಆರೋಪಿ ನೀವು ಅಂತೇಳಿ ಅವ್ರಿಗೆ.
ನಿಮ್ಮ ಸಂಧಾನದ ಸಭೆಗೆ ನಾವು ಹೋಗೊಟ್ಟು ಅವತ್ತು 2022ರಲ್ಲಿ ನಾವು ಮುಷ್ಕರವನ್ನು ಕೈಬಿಟ್ಟಿದ್ದೇವೆ. ಇವತ್ತು 3 ವರ್ಷ ಆಗಕ್ಕೆ ಬಂತು. ಇಲ್ಲಿವರೆಗೂ ನಮ್ಮ ಪರಿಷ್ಕೃತ ವೇತನದ ಆದೇಶ ಜಾರಿಯಾಗಿಲ್ಲ. ಅದಕ್ಕೆ ನೀವು ಅದನ್ನ ಮಾಡಬೇಕು ಅಂತೇಳಿ ಅವ್ರಿಗೆ ಹೇಳಿದ್ದೆ ನಾನು. ಹಾಗಾಗಿ ಬಂಧುಗಳೇ, ಎಲ್ಲವೂ ಹೋರಾಟದ ಪ್ರತಿಫಲನೆ. ಇವತ್ತು ಧಾರವಾಡದ ವಿದ್ಯಾವರ್ಧಕ ಸಂಘ ಅದು ಹೋರಾಟದ ಫಲ. ಇವತ್ತು ಕರ್ನಾಟಕದ ಏಕೀಕರಣ ಅದು ಹೋರಾಟದ ಫಲ. ಇವತ್ತು ಗೋಕಾಕ್ ಚಳವಳಿ, ಕರ್ನಾಟಕ ಕಾಲೇಜಿನ ಸ್ಥಾಪನೆ, ಇವು ಎಲ್ಲವೂ ಕೂಡ ಹೋರಾಟದ ಫಲ. ನಿನ್ನೆ ಬಹಳ ಅದ್ಭುತವಾಗಿ ನಮ್ಮ ಚಂದ್ರಶೇಖರ್ ಹಿರೇಮಠ ಅವರು ಒಂದು ಮಾತು ಹೇಳಿದ್ರು. ಪುಣ್ಯಾತ್ಮ, ಈ ಅಂಗಳದಲ್ಲಿ ನಾವೆಲ್ಲ ಓಡಾಡ್ತಾ ಇದ್ದೇವೆ, ಅನ್ನ ಉಣ್ತಾ ಇದ್ದೇವೆ. DC Pavate ಅವರು ಉತ್ತರ ಕರ್ನಾಟಕದ ಜನತೆಗೆ ಒಂದು ಜ್ಞಾನ ಕೇಂದ್ರ ತೆಗಿಬೇಕಂತೇಳಿ ಮುರುಘಾ ಶ್ರೀಗಳ, ಮುರುಘಾ ಮಹಾಂತಪ್ಪಗಳ ಹತ್ರ ಹೋಗಿದ್ರಂತೆ. ಅವಾಗ DC Pavate ಅವರಿಗೆ ಮಹಾಂತಪ್ಪಗಳು ಒಂದು ಮಾತು ಹೇಳ್ತಾರಂತೆ, ನೀನು ನೆತ್ತಿ ನೋಡ್ಕೋ, ನಾನು ಹೊಟ್ಟಿ ನೋಡ್ಕೊಂತೀನಿ ಅಂತ. ಇದರ ಅರ್ಥ ಇಷ್ಟೇ, ನೀನು ಅಕ್ಷರ ಅರಿವನ್ನ ಕೊಡು, ನಾನು ಅನ್ನ ಆಶ್ರಯವನ್ನ ಕೊಡ್ತೀನಿ ಅಂತ ಇದರ ಅರ್ಥ. DC Pavate ಅವ್ರಿಗೆ ಹೇಳ್ತಾರೆ, ನೀವು ನೆತ್ತಿ ನೋಡ್ಕೋರಿ, ನಾನು ಹೊಟ್ಟಿ ನೋಡ್ಕೊಂತೀನಿ ಅಂತ. ಎಂತಹ ಅದ್ಭುತವಾದ ಮಾತ್ರಿ ಇದು. ಇವರು ನೆನಪುಳಿತಾರೆ. ಅದಕ್ಕೆ ಇವತ್ತು DC Pavate ಅಂತಹ ಒಬ್ಬ ಮಹಾನ್ ಮಾನವತಾವಾದಿ, ಅವರ ಆಶ್ರಯದಲ್ಲಿ ನಾವು ಬೆಳೆದಿದ್ದೇವೆ. ಅವರ ವಿಶ್ವವಿದ್ಯಾಲಯದಲ್ಲಿ ಅಂದ್ರೆ ನಮಗೋಸ್ಕರ ಕಟ್ಟಿದಂತಹ ನಮ್ಮ ಯೂನಿವರ್ಸಿಟಿ ಇದು. ನಾವು ಇದೇ ಯೂನಿವರ್ಸಿಟಿ ಪ್ರಾಡಕ್ಟ್ ಇದು. ಇಲ್ಲಿ ಯಾರೂ ಹಾಸನ, ಮಂಡ್ಯ, ಮೈಸೂರಿಂದ ಬಂದು ಪಾಠ ಮಾಡ್ತಾ ಇಲ್ಲ. ಎಲ್ಲ ಉತ್ತರ ಕರ್ನಾಟಕದವರೇ. ನೀವು ಕೊಟ್ಟಂತ ಸರ್ಟಿಫಿಕೇಟ್, ನೀವು ಕೊಟ್ಟಂತ ಜ್ಞಾನವನ್ನ ನಾವು ವಿದ್ಯಾರ್ಥಿಗಳಿಗೆ ಹಂಚ್ತಾ ಇದ್ದೇವೆ.